ನಾವು ಇಂದು ತೆಗ್ಗಿನ ಬಾವನೂರಿನೊಳಗೆ ಈ ರೇಷ್ಮೆ ಒಂದು ಬೆಳೆಗೆ RPSನ್ನು ಕೊಟ್ಟಿದ್ವಿ. ಆ RPS ಬೆಳೆದಿರ್ತಕ್ಕಂಥ ರೈತರು ಈ ಸದ್ಯದಲ್ಲಿ ಮಾತಾಡ್ತಾರೆ, ಅವ್ರ ಮಾತನ್ನು ಕೇಳಿರಿ. ಯಾವ ಊರ್ರಿಪ್ಪ ಇದು?
ಇದು ತೆಗ್ಗಿನ ಬಾವನೂರು, ಇದು ಶಿರಹಟ್ಟಿ ತಾಲೂಕು. RPS spray ಮಾಡಿ 8 ದಿವಸ ಆತು ಇವತ್ತಿಗೆ ನಾವು. ಆದ್ರೆ ಇಲ್ಲೆಲ್ಲ ಸ್ವಲ್ಪ ಮೊದ್ಲ ಇದು ಮುಟ್ಟಿಗಿ ಬಂದಿತ್ತು. ಅದು ಸ್ಪ್ರೇ ಆದ್ಮೇಲೆ ಮತ್ತೆ ಮೇಲೆ ಎಲ್ಲ ಹಿಂಗೆ ಎಲಿ ಕ್ಲಿಯರ್ ಆಗೈತಿ. ಸ್ವಲ್ಪ ಕಲರ್ನ ಚೇಂಜ್ ಆಗೈತಿ. 8 ದಿವಸದಾಗ ರಿಸಲ್ಟ್ ಕೊಟ್ಟೈತಿ. ಪರವಾಗಿಲ್ಲ, ಇದನ್ನ ಹೊಡೆದ್ರಿಂದ ಅಡ್ಡಿ ಇಲ್ಲ ರೀ.
ಈ ಧನ್ವಂತರಿ ಕಂಪ್ನಿ RPS ಬಗ್ಗೆ ನಿಮ್ಗೆ ಏನು ಅನಿಸ್ತತಿ?
ಅದನ್ನ ಈಗ ಇದೇ ಫಸ್ಟ್ ಟೈಮ್ ಹೊಡೆದಿರೋದು ನಾವು. ಮೊದ್ಲು ಬೇರೆ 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 ಯೂಸ್ ಮಾಡ್ತಿದ್ವಿ. ಆದ್ರೆ ಈಗ ಪರವಾಗಿಲ್ಲ. ಇದನ್ನ ನೋಡಿದ್ರೆ ಸ್ವಲ್ಪ ಎಲಿನೂ ಸ್ಮೂತ್ ಆಗಿ ಬಂದೈತಿ. ಕಲರ್ನ ಚೇಂಜ್ ಆಗೈತಿ. ಮುಟ್ಟಿಗೆ ರೋಗನ ಸ್ವಲ್ಪ ಮುಟ್ಟಿಗೆ ಮುಟ್ಟಿಗೆ ಬರ್ತಿತ್ತು ಅದು. ಅದು ಮತ್ತು ಅದನ್ನ ಸ್ಪ್ರೇ ಮಾಡಿದಾಗಿಂದ ಮ್ಯಾಗಲ್ ಕ್ಲಿಯರ್ ಆಗೈತಿ. ಅದು ನಡುವು ಇದ್ದಿದ್ದು ಅಲ್ಲೇ ಒಂದು ಒಂದು ಎಲಿ ಎರಡು ಎಲಿ ನಡುವು ಐತಿ.
ಹಾಗಾದ್ರೆ ನಿಮ್ದು ಈ ಸಲ ಗೂಡು ಒಳ್ಳೆ ಥಿಕ್ನೆಸ್ ಬರ್ಬೋದು ಅಂತ ನಿಮಗೆ ಗ್ಯಾರಂಟಿ ಆಗೈತಿ?
ಈ ಇರೋದ ಸೊಪ್ಪನ್ಯಾಗ ಸೊಪ್ಪೆಲ್ಲ ಚೆನ್ನಾಗಿ ಬಂದೈತಿ. ಮುಂದೆ ಮತ್ತೆ ಚಲೋ ಬರುತ್ತಂತ ನಮಗೆ ಕಾನ್ಫಿಡೆನ್ಸ್ ಐತಿ.
ಓಕೆ, ಹಾಗಾದ್ರೆ ಎಲ್ಲ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಏ, ಹೊಡೆಯೋದ್ರಿಂದ ಒಳ್ಳೇದು. ಸ್ವಲ್ಪ ಎಲಿ ಈ ಕ್ವಾಲಿಟಿನೂ ಬಂದೈತಿ. ಈಗ ನಾವು ಎನಿ ಟೈಮ್ ಮಾಡೋಕ್ಕಿಂತ ಈಗ ಬಡ್ಡೆನ ಎಲಿ ತೊಗೊಂಡು ಹಿಂಗೆ ಮಾಡಿದ್ರೆ ಎಷ್ಟು ಸ್ಮೂತ್ ಐತಿ ಅದ.
ಈಗ RPS ಡಬ್ಬಿ ಏನಾರ ಇಟ್ರಿ ಇಲ್ಲೆಲ್ಲಾರ ತೋರ್ಸಕ?
ಇಲ್ಲೆಲ್ಲಿ ಇಲ್ಲ, ಮನೆ.
ಹಾಂ, ಹೌದಾ? ಸರಿ, ಆಯ್ತು ನೋಡ್ರಿ.